ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಸಮಸ್ಯೆಗೆ ಕುಂಬಳಕಾಯಿ ದೀಪವನ್ನು ಹಚ್ಚಬೇಕು ಮತ್ತು ಕುಂಬಳಕಾಯಿ ದೀಪವನ್ನೇ ಯಾಕೆ ಹಚ್ಚಬೇಕು ಅನ್ನೋ ಒಂದು ವಿಚಾರದ ಬಗ್ಗೆ ನಿಮಗೆ ತಿಳಿಸ್ತಾ ಇದ್ದೀನಿ. ಬನ್ನಿ ಇವಾಗ ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ನಮ್ಮ ಜೀವನದಲ್ಲಿ ಬರುವ ನಾನಾ ಕಷ್ಟಗಳಿಗೆ ಪ್ರತಿದಿನ ಸಿಗುವಂಥ ಹಣ್ಣು ತರಕಾರಿಗಳಲ್ಲಿ ಸಾಕಷ್ಟು ಪರಿಹಾರಗಳು ಇರುತ್ತೆ. ಆ ಭಗವಂತ ನಮಗೆ ಉಪಯೋಗ ಆಗಲಿ ಅಂತ ಆರೋಗ್ಯ ದೃಷ್ಟಿಯಿಂದ ಮತ್ತು ಈ ರೀತಿ ಸಮಸ್ಯೆಗಳು ನಿವಾರಣೆಗಾಗಿ ಹಣ್ಣು ತರಕಾರಿಗಳಿಗೆ ಅಂಥ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ. ಅದನ್ನು ನಾವು ತಿಳ್ಕೊಂಡು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೋಬೇಕು. ಹಾಗೆಯೇ ಈ ದಿನ ವಿಡಿಯೋದಲ್ಲಿ ಸಹ ಕಾಲಭೈರವೇಶ್ವರನಿಗೆ ಕುಂಬಳಕಾಯಿ ದೀಪವನ್ನು ಯಾಕೆ ಹಚ್ಚಬೇಕು, ಇದರಿಂದ ಏನೆಲ್ಲ ಪ್ರಯೋಜನ ಆಗುತ್ತೆ, ಸಾಕಷ್ಟು ಇದ್ರ ಬಗ್ಗೆ ತಿಳ್ಕೊಂಡಿರ್ತೀರ ನೀವು ಕೂಡ. ಏಕೆಂದರೆ ಯಾವ್ಯಾವ ಸಮಸ್ಯೆಗೆ ಕುಂಬಳಕಾಯಿ ದೀಪವನ್ನು ಹಚ್ಚಬೇಕು ಅಂತ, ಆದರೆ ಕುಂಬಳಕಾಯಿ ದೀಪವನ್ನು ಯಾಕೆ ಹಚ್ಚಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ಒಂದು ಬೂದ್ಗುಂಬಳಕಾಯಿಗೆ ಇರುವಂತಹ ಅಂತಹ ಶಕ್ತಿ ಮತ್ತು ವಿಶೇಷತೆ ಏನು ಅನ್ನೋ ಒಂದು ಮಾಹಿತಿನ ತಿಳ್ಕೊಳ್ಳೋಣ. ಕಾಲಭೈರವ ಶಿವನ ಅಂಶ. ಒಟ್ಟು ಅರವತ್ನಾಲ್ಕು ಭೈರವರು ಶಿವನ ಅಂಶವೇ ಆಗಿರುತ್ತೆ. ಅರವತ್ನಾಲ್ಕು ಭೈರವರಲ್ಲಿ ಕಾಲಭೈರವರೇ ಪ್ರಮುಖರು. ಇವರು ಎಲ್ಲ ಭೈರವರನ್ನ ತನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಿರ್ತಾರೆ. ಕಾಲ ಅಂದರೆ ಟೈಮ್ ಅಂತ ಕೂಡ ತಿಳ್ಕೊಬೋದು, ಸಮಯ ಅಂತನೂ ಕೂಡ ತಿಳ್ಕೊಬೋದು, ಅಥವಾ ಮೃತ್ಯು ಅಂತನೂ ಕೂಡ ತಿಳ್ಕೊಬೋದು. ಈ ಒಂದು ಕಾಲವನ್ನ ನಿಯಂತ್ರಣ ಮಾಡೋದೇ ಕಾಲಭೈರವೇಶ್ವರರ ಕೆಲಸ. ಹಾಗಾಗಿ ಒಬ್ಬ ವ್ಯಕ್ತಿಯ ಕೆಟ್ಟ ಸಮಯ ಮತ್ತೆ ಮೃತ್ಯು ದೋಷವನ್ನ, ಅಪಮೃತ್ಯು, ಕಾಲ ಮೃತ್ಯು ದೋಷವನ್ನು ಮಾಡುವಂತ ಶಕ್ತಿ ಕಾಲಭೈರವನಿಗೆ ಇದೆ. ಇಂತಹ ಕಾಲಭೈರವನಿಗೆ ಕುಂಬಳಕಾಯಿ ದೀಪವನ್ನ ಏಕೆ ಹಚ್ಚಬೇಕು, ಯಾವ್ಯಾವ ದಿನಗಳಲ್ಲಿ ಹಚ್ಚಬೇಕು? ಎಲ್ಲ ತರಕಾರಿಗಳಿಗೆ ಹಣ್ಣುಗಳಿಗೆ ವಿಶೇಷವಾದ ಶಕ್ತಿ ಇರುತ್ತೆ. ಒಂದು ಆರೋಗ್ಯವನ್ನು ಕಾಪಾಡುವಂಥ ಶಕ್ತಿ, ಇನ್ನೊಂದು ದೋಷಗಳು ಮತ್ತು ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ. ಇದನ್ನು ನಾವು ಸೇವಿಸೋದ್ರಿಂದ ನಮಗೆ ಆರೋಗ್ಯ ವೃದ್ಧಿ ಆಗುತ್ತೆ. ಬೇರೆಯವರಿಗೆ ದಾನ ಕೊಡೋದ್ರಿಂದ ನಮ್ಮ ದೋಷಗಳು ನಿವಾರಣೆ ಆಗುತ್ತೆ ಮತ್ತು ನಮ್ಮ ಕರ್ಮ ಫಲಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಬೂದ್ಗುಂಬಳಕಾಯಿಗೂ ಕೂಡ ಅಂಥದ್ದೇ ಶಕ್ತಿ ಇರುತ್ತೆ. ಈ ಒಂದು ಕುಂಬಳಕಾಯಿಗೆ ದೋಷವನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದೆ. ಯಾಕಂದರೆ ಈ ಒಂದು ಕುಂಬಳಕಾಯಿಗೆ ಎಲ್ಲ ಒಂದು ನೆಗೆಟಿವಿಟಿಯನ್ನು ಆಕರ್ಷಣೆ ಮಾಡುವಂಥ ಶಕ್ತಿ ಇರುತ್ತೆ. ಹಾಗಾಗಿನೇ ಪ್ರತಿಯೊಂದು ಶುಭ ಕಾರ್ಯದಲ್ಲಿನೇ ಆಗಿರ್ಬೋದು, ಕೆಲವೊಂದು ವಾಮಾಚಾರದ ಕೆಲಸಗಳಿಗೆ ಆಗಿರ್ಬೋದು, ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಈ ಕುಂಬಳಕಾಯಿ ತುಂಬಾನೇ ಉಪಯೋಗಕರವಾಗುತ್ತೆ. ಯಾವುದೇ ಶುಭ ಸಂದರ್ಭದಲ್ಲಿ, ಪೂಜೆಯ ಸಂದರ್ಭದಲ್ಲಿ ಈ ಒಂದು ಕುಂಬಳಕಾಯಿಂದ ಅಂದರೆ ಪೂಜೆಯ ಕೊನೆಯಲ್ಲಿ ದೃಷ್ಟಿಯನ್ನ ತೆಗೆದು ಒಡೆಯೋದ್ರಿಂದ ದೃಷ್ಟಿ ಪರಿಹಾರ ಆಗುತ್ತೆ. ಈ ಕುಂಬಳಕಾಯಿನ ಪೂಜೆಗೆ ಇಟ್ಟು ಪೂಜೆ ಮಾಡುವಾಗ ಆ ಸ್ಥಳದಲ್ಲಿ ಇರುವಂಥ ಎಲ್ಲ ನೆಗೆಟಿವಿಟಿಯನ್ನ ತನ್ನ ಕಡೆಗೆ ಅದು ಆಕರ್ಷಣೆ ಮಾಡ್ಕೊಂಡಿರುತ್ತೆ. ಆ ನಂತರ ಅದ್ರ ಮೇಲೆ ಕರ್ಪೂರನ ಇಟ್ಟು ದೃಷ್ಟಿಯನ್ನ ತೆಗೆದು ಅದನ್ನ ನಿವಾರಿಸಿ ಒಡೆಯೋದ್ರಿಂದ ದೃಷ್ಟಿದೋಷ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಹಾಗಾಗಿ ಪ್ರತಿಯೊಂದು ಪೂಜೆ ಕಾರ್ಯದ ಕೊನೆಯಲ್ಲಿ ಕುಂಬಳಕಾಯಿನ ಒಡೆದ ಮೇಲೇನೆ ಮುಕ್ತಾಯ ಆಗೋದು ಆ ಪೂಜೆ. ಅಷ್ಟೇ ಅಲ್ಲ, ಹೊಸ ಮನೆಗೆ ಗೃಹ ಪ್ರವೇಶಕ್ಕೆ ಆಗಿರ್ಬೋದು, ಈ ರೀತಿ ಬೂದ್ಗುಂಬಳಕಾಯಿನ ಕಪ್ಪು ದಾರದಲ್ಲಿ ಕಟ್ಟಿ ಇಟ್ಟಿರ್ತಾರೆ ಮನೆ ಮುಂದೆ. ಇದು ವರ್ಷಾನುಗಟ್ಟಲೆ ಹಾಗೆ ಇರುತ್ತೆ. ಅದು ಹಾಗೆ ಒಣಗಿ ಹಾಗೇನೆ ಸುಂದೋಗ್ಬಿಡುತ್ತೆ. ಆನಂತರ ಮತ್ತೆ ಒಂದು ಅಮಾವಾಸ್ಯೆ ದಿನನೋ ಅಥವಾ ಬೇರೆ ದಿನನೋ ನೋಡ್ಕೊಂಡ್ಬಿಟ್ಟು ಇನ್ನೊಂದು ಹೊಸ ಕುಂಬಳಕಾಯಿನ ತಗೊಂಡು ಬಂದು ಕಟ್ತಾರೆ. ಆ ಮನೆಗೆ ಯಾವುದೇ ರೀತಿ ದೃಷ್ಟಿ ತಾಕಬಾರ್ದು ಅಂತ. ಕೆಲವು ಸಲ ಈ ಕುಂಬಳಕಾಯಿ ಹಾಗೆ ಒಣಗಿ ಹೋದ್ರೆ ಏನೂ ಸಮಸ್ಯೆ ಇರೋದಿಲ್ಲ ಅಂತ ಅರ್ಥ ಬರುತ್ತೆ. ಏನಾದರೂ ಆ ಕುಂಬಳಕಾಯಿ ಕೊಳ್ತೋದ್ರೆ, ನಾವು ದಾರ ಕಟ್ಟಿ ನೇತಾಕಿರ್ತೀವಲ್ಲ, ಆ ಕುಂಬಳಕಾಯಿ ಏನಾದರೂ ಕೊಳ್ತೋದ್ರೆ ಆ ಮನೆಗೆ ತುಂಬಾನೇ ಕೆಟ್ಟ ದೃಷ್ಟಿ ತಾಕಿದೆ ಅಂತಾನೆ ಅರ್ಥ. ಕೆಲವೊಂದು ಸಮಸ್ಯೆಗಳು ಬರುವಂಥ ಮುನ್ಸೂಚನೆ ಅಂತಲೂ ಕೂಡ ತಿಳ್ಕೊಬಹುದು. ಹಾಗಾಗಿ ತರಕಾರಿನೇ ಆಗಿರ್ಬೋದು, ಹಣ್ಣುಗಳೇ ಆಗಿರ್ಬೋದು, ಇಂಥ ಮುನ್ಸೂಚನೆಗಳನ್ನು ನಮಗೆ ಕೊಡ್ತಾ ಇರ್ತವೆ. ನಾವು ಅದನ್ನು ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಕಾಲಭೈರವನನ್ನು ಶನಿಯ ಆಡಳಿತ ದೇವತೆ ಅಂತಲೂ ಕರೆಯಲಾಗುತ್ತೆ. ಏಕೆಂದರೆ ಶನಿ ಅಂದ್ರೇ ಧರ್ಮ ಪರಿಪಾಲಕ ಅಂತಲೇ ಹೇಳ್ಬೋದು. ಯಾರು ಧರ್ಮವಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಬರ್ತಾರೋ ಅಂಥವರಿಗೆ ಖಂಡಿತ ಯಾವುದೇ ರೀತಿ ಕಷ್ಟವನ್ನು ಕೊಡೋದಿಲ್ಲ. ಹಾಗೆಯೇ ಕಾಲಭೈರವೇಶ್ವರನು ಕೂಡ ಅಷ್ಟೇ, ಯಾರು ಧರ್ಮದಲ್ಲಿ ನಡೀತಾ ಇರ್ತಾರೆ ಅಂಥವರ ಒಂದು ಕೆಟ್ಟ ಸಮಯದಲ್ಲೂ ಕೂಡ ಒಳ್ಳೆ ರೀತಿಯಾಗಿ ಬದಲಾಯಿಸುವಂಥ ಶಕ್ತಿ ಕಾಲಭೈರವನಿಗೆ ಇರುತ್ತೆ. ಹಾಗಾಗಿ ಯಾರಿಗೆಲ್ಲ ಶನಿ ದಶೆ, ಶನಿ ದೋಷಗಳಿಂದ ಕಷ್ಟಪಡ್ತಾ ಇರ್ತೀರೋ ಅಂಥವರು ಅಷ್ಟಮಿ ದಿನ ಅಥವಾ ಗುರುವಾರ, ಭಾನುವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಕಾಲಭೈರವೇಶ್ವರನ ದರ್ಶನ ಮಾಡೋದು, ಕಾಲಭೈರವನ ಅಷ್ಟಕಂನ ಮನೆಯಲ್ಲಿ ಪಠನೆ ಮಾಡುವಂಥದ್ದು ಅಥವಾ ಕೇಳುವಂಥದ್ದು, ಈ ರೀತಿ ಮಾಡೋದ್ರಿಂದ ತುಂಬಾನೇ ಒಳ್ಳೆಯದು. ಇನ್ನು ಈ ಒಂದು ಕುಂಬಳಕಾಯಿಂದ ದೀಪವನ್ನು ಹಚ್ಚೋದ್ರಿಂದ ಆ ಒಂದು ಕುಂಬಳಕಾಯಿಗೆ ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆನ ಹಾಕಬೇಕು. ಈ ಮೂರಲ್ಲಿ ಯಾವುದಾದ್ರೂ ಒಂದನ್ನು ಹಾಕಿ ಎರಡು ಬೂದ್ಗುಂಬಳಕಾಯಿ ದೀಪವನ್ನು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಈ ಒಂದು ದೀಪನ ಮನೆ ಒಳಗಡೆ ಹಚ್ಚಬಾರ್ದು. ಕುಂಬಳಕಾಯಿನ ಮನೆ ಒಳಗಡೆ ಕೂಡ ತರಬಾರ್ದು. ಹೊರಗಡೆ ತಂದಿಟ್ಕೊಂಡು ಹೊರಗಡೆನೆ ಕಟ್ ಮಾಡಿ ಆನಂತರ ಮನೆ ಒಳಗಡೆ ತಂದು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ದೊಡ್ಡ ದೊಡ್ಡ ಬತ್ತಿಗಳನ್ನು ಅಂದರೆ ಕೆಂಪು ಬಣ್ಣದ ಬತ್ತಿಗಳನ್ನು ಇಟ್ಟು ತುಪ್ಪ ಅಥವಾ ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಹಾಕಿ ಮನೆಯ ಹೊರಗಡೆ ಹೊಸ್ಲಿಗೆ ದೀಪವನ್ನು ಹಚ್ಚಬೇಕು. ಆ ಕಡೆ ಈ ಕಡೆ ದೀಪವನ್ನು ಇಟ್ಟು ಹಚ್ಚಬೇಕು. ಮನೆಯಲ್ಲಿ ವಿಪರೀತ ಕಷ್ಟ ಇದೆ, ಆರೋಗ್ಯ ಸಮಸ್ಯೆ ಇದೆ, ಹಣಕಾಸಿನ ಸಮಸ್ಯೆ ಇದೆ, ಏನೇ ಮಾಡಿದ್ರೂ ನಮ್ಮ ಕೈ ಹತ್ತುತ್ತಾನೇ ಇಲ್ಲ, ಈ ರೀತಿ ಒಂದು ಸಮಸ್ಯೆಯಿಂದ ಬಳಲ್ತಾ ಇರೋದು ನಾನು ತಿಳಿಸಿದಂತೆ ದಿನಗಳಲ್ಲಿ ಅಥವಾ ಪ್ರತಿ ಅಮಾವಾಸ್ಯೆಗೆ ಇರ್ಬೋದು, ಪ್ರತಿ ಗುರುವಾರ ಅಥವಾ ಭಾನುವಾರ ಅಥವಾ ಪ್ರತಿ ತಿಂಗಳು ಬರುವ ಅಷ್ಟಮಿ ಎರಡು ದಿನ ಬರುತ್ತೆ, ಅಂದರೆ ಎರಡು ಸಲ ಬರುತ್ತೆ, ತಿಂಗಳಲ್ಲಿ ಎರಡು ಸಲ ಬರುತ್ತೆ. ಈ ಒಂದು ಕುಂಬಳಕಾಯಿ ದೀಪವನ್ನು ಮನೆಯ ಹೊರಭಾಗದಲ್ಲಿ ಹಚ್ಚಬೇಕು. ಸಂಜೆ ಆರು ಗಂಟೆ ನಂತರ ದೀಪವನ್ನು ಹಚ್ಚಬಹುದು. ರಾತ್ರಿಯೆಲ್ಲ ದೀಪ ಉರಿಲಿ, ಏಕೆಂದರೆ ದೀಪಕ್ಕೆ ತುಂಬ ಎಣ್ಣೆನ ಹಾಕಿರ್ತೀವಿ, ಬೆಳಗ್ಗೆವರೆಗೂ ಅದು ಉರಿತಾ ಇರುತ್ತೆ. ಬೆಳಗ್ಗೆ ಈ ಒಂದು ಕುಂಬಳಕಾಯಿನ ತಗೊಂಡು ಹೋಗಿ ಹೊರಗಡೆ ಎಸೆದು ಬಂದು ಸ್ನಾನ ಮಾಡಬೇಕು. ಆನಂತರ ಮನೆಯಲ್ಲಿ ದೇವ್ರ ದೀಪನ ಹಚ್ಚಬೇಕು. ಮನೆಯಲ್ಲಿ ತುಂಬಾನೇ ಕಷ್ಟ ಇದೆ ಅನ್ನೋರು ಈ ರೀತಿ ಮಾಡ್ಕೋಬೋದು. ಇನ್ನು ವ್ಯಾಪಾರ ಸ್ಥಳದಲ್ಲೂ ಕೂಡ ತುಂಬ ಜನ ವ್ಯಾಪಾರಕ್ಕೆ ಬರ್ತಾನೆ ಇಲ್ಲ, ಬಿಸ್ನೆಸ್ಸೇ ಇಲ್ಲ ಅಂತ ಹೇಳೋರು ಕೂಡ ಅಷ್ಟೇನೆ ಹೊರಭಾಗದಲ್ಲಿ ಈ ಎರಡು ದೀಪಗಳನ್ನು ಹಚ್ಚಬೇಕು. ಕುಂಬಳಕಾಯಿ ದೀಪವನ್ನು ಸಂಜೆ ಹೊತ್ತು ಅಮಾವಾಸ್ಯೆ ಅಥವಾ ಗುರುವಾರ, ಭಾನುವಾರ ಅಥವಾ ಅಷ್ಟಮಿ ದಿನ ಈ ರೀತಿ ಹೊರಗಡೆ ಸಂಜೆ ಹೊತ್ತು ಎರಡು ಕುಂಬಳಕಾಯಿ ದೀಪವನ್ನು ಹಚ್ಚಬಹುದು. ಖಂಡಿತವಾಗ್ಲೂ ಆ ಜಾಗದಲ್ಲಿ ಏನೇ ವಾಸ್ತುದೋಷ ಇದ್ರೂ ಕೂಡ ಅಥವಾ ಎಂಥದ್ದೇ ನೆಗೆಟಿವಿಟಿ ಇದ್ರೂ ಕೂಡ, ಇನ್ನು ಯಾರೇ ಆದರೂ ಶತ್ರುಗಳು ನಿಮ್ಮ ಏಳಿಗೆನ ಸಹಿಸ್ಕೊಳ್ದೆ ಏನಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಒಂದು ಕೆಟ್ಟ ದೃಷ್ಟಿಯನ್ನು ತಾಕಿದ್ರೆ ಅಂದರೂ ಕೂಡ ಇಂತಹ ಒಂದು ಮಾಟ ಮಂತ್ರದಿಂದ ಒಂದು ದೋಷ ಕೂಡ ನಿವಾರಣೆ ಆಗುತ್ತೆ. ಆ ಜಾಗದಲ್ಲಿ ಏಳಿಗೆ ಅನ್ನೋದು ಆಗುತ್ತೆ. ನೀವು ಒಂದು ಮೂರು ಅಮಾವಾಸ್ಯೆ ಅಥವಾ ಮೂರು ಅಷ್ಟಮಿ ಅಥವಾ ಎಂಟು ಅಷ್ಟಮಿ, ಎಂಟು ಗುರುವಾರ ಅಥವಾ ಎಂಟು ಭಾನುವಾರ ಈ ರೀತಿ ಕುಂಬಳಕಾಯಿ ದೀಪಾರಾಧನೆ ಮಾಡ್ಬೋದು. ಖಂಡಿತವಾಗ್ಲೂ ಸಾಕಷ್ಟು ದೋಷಗಳು ನಿವಾರಣೆ ಆಗ್ಬಿಡುತ್ತೆ. ತುಂಬ ಜನ ಕೋರ್ಟ್ ಕೇಸ್ಗಳಿಗೆ ಅಲಿತಾ ಇರ್ತಾರೆ, ಈ ರೀತಿ ಎಲ್ಲ ಸಮಸ್ಯೆಗಳಿಂದ ಬಳಲ್ತಾ ಇರ್ತಾರೆ. ಇನ್ನು ಮನುಷ್ಯನ ಕೆಟ್ಟ ಸಮಯ ಅಂದರೆ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ಸೇರಿರುತ್ತೆ. ಹಾಗಾಗಿ ಇಂತಹ ಒಂದು ಸಮಸ್ಯೆಗಳಿಂದ ಅನುಭವಿಸ್ತಾ ಇದ್ರೆ ಕಾಲಭೈರವೇಶ್ವರ ಆರಾಧನೆ ಒಂದೇ ಇದಕ್ಕೆಲ್ಲ ಪರಿಹಾರ. ಎಲ್ಲ ರೀತಿಯ ದೋಷಗಳು ನಿವಾರಣೆ ಆಗುತ್ತೆ, ನಮ್ಮ ಒಂದು ಕೆಲಸಗಳು ಸರಾಗವಾಗಿ ಆಗುತ್ತೆ. ಹಾಗಾಗಿ ಈಗ ನಾನು ತಿಳಿಸಿರುವ ದಿನಗಳಲ್ಲಿ ದೇವಸ್ಥಾನಕ್ಕೆ ಹೋಗಿ ರಾಹುಗಾಲ ಅಥವಾ ಸಂಜೆ ಹೊತ್ತು ಕುಂಬಳಕಾಯಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡಿಕೊಂಡು ಬನ್ನಿ. ಅಥವಾ ಮನೆಯಲ್ಲಿ ಪ್ರತಿದಿನ ಕಾಲಭೈರವ ಅಷ್ಟಕಂನ ಹೇಳೋದೇ ಆಗಿರ್ಬೋದು ಅಥವಾ ಹೇಳೋದೇ ಆಗಿರ್ಬೋದು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಕೂಡ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಕಾಲಭೈರವ ಅಷ್ಟಕಂನು ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಒಂದು ಲಿಂಕ್ನ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇಷ್ಟೊತ್ತು ತಿಳ್ಕೊಂಡ್ರೆ ಅಲ್ವಾ ಕಾಲಭೈರವೇಶ್ವರರಿಗೆ ಕುಂಬಳಕಾಯಿ ದೀಪವನ್ನೇ ಯಾಕೆ ಹಚ್ಚಬೇಕು ಮತ್ತು ಯಾವ್ಯಾವ ಸಮಸ್ಯೆಗೆ ಕುಂಬಳಕಾಯಿ ದೀಪವನ್ನು ಹಚ್ಚುತ್ತಾರೆ ಅನ್ನೋ ಒಂದು ವಿಚಾರದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಮತ್ತು ಈ ಒಂದು ದೀಪವನ್ನು ಯಾವ ದಿನ ಹಚ್ಚಬೇಕು, ಯಾವ ರೀತಿ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು ಅಂತಲೂ ಕೂಡ ನಿಮಗೆ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ಈ ಒಂದು ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.